ಬೆಂಗಳೂರಿನ ಮಹದೇವಪುರ ವಲಯ ವ್ಯಾಪ್ತಿಯಲ್ಲಿ ಗುಂಡಿ ಮುಚ್ಚುವ ಕಾರ್ಯ ಭರದಿಂದ ಸಾಗುತ್ತಿದ್ದು, ಸಕ್ರಿಯವಾಗಿ ನಡೆಯುತ್ತಿದೆ ಹಾಗೂ ಯಶಸ್ವಿಯಾಗುತ್ತಿದೆ ಎಂದು ವಲಯ ಆಯುಕ್ತರಾದ ರಮೇಶ್ ಅವರು ತಿಳಿಸಿದರು. ಈ ಒಂದು ಗುಂಡಿ ಮುಚ್ಚುವ ಕಾರ್ಯ ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, 100ಕ್ಕೆ 100 ಭಾಗದಷ್ಟು ಗುಂಡಿ ಮುಚ್ಚುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇವೆ. ಎಲ್ಲೆಡೆಯೂ ಸಹ ರಸ್ತೆಯ ಅಡ್ಡ ಕತ್ತರಿಗಳನ್ನು ಬಿಟ್ಟು ಉಳಿದೆಲ್ಲವೂ ಕಡೆಯೂ ಸಹ ಗುಂಡಿ ಮುಚ್ಚುವ ಕೆಲಸವನ್ನು ಮಾಡುತ್ತೇವೆ ಎಂದು ಇದೇ ವೇಳೆ ಅವರು ತಿಳಿಸಿದರು. ಈ ವೇಳೆ ಜಂಟಿ ಆಯುಕ್ತರು ಮತ್ತು ಪಾಲಿಕೆ ಅಧಿಕಾರಿಗಳು ಇದೇ ವೇಳೆ ಉಪಸ್ಥಿತಿಯಲ್ಲಿ ಇರುವುದನ್ನು ನೋಡಬಹುದಾಗಿದೆ.
149.9.
ಅದು
It should be 120. ಜಾಸ್ತಿ ತಗೊಂಬಂದಿದ್ದಾರೆ ಟ್ರಾನ್ಸ್ಪೋರ್ಟೇಷನ್.
ತುಂಬ ದೊಡ್ಡ ವಲಯ ತಮಗೆಲ್ಲ ಗೊತ್ತಿದೆ. ನಮ್ಮಲ್ಲಿ ಸಾಧಾರಣ 13,590 ರಸ್ತೆಗಳಿವೆ. 1,826 ಕಿಲೋಮೀಟರ್ ರಸ್ತೆಗಳಿದೆ. ಪ್ರಮುಖ ರಸ್ತೆಗಳು 72 ಪ್ರಮುಖ ರಸ್ತೆಗಳು, 240 ಕಿಲೋಮೀಟರ್ ಪ್ರಮುಖ ರಸ್ತೆಗಳಿದೆ. ಸೊ ಅಷ್ಟು ದೊಡ್ಡ ಒಂದು ವಲಯ ಇದಾಗಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಕಳೆದ ಭಾನುವಾರ ಎಲ್ಲ ಸಭೆ ಕರೆದು, ಇಂಜಿನಿಯರ್ ಸಭೆ ಕರೆದು ಬಹಳ ಸ್ಪಷ್ಟ ನಿರ್ದೇಶನ ಕೊಟ್ಟಿದ್ದಾರೆ. ಈ ರಸ್ತೆ ಗುಂಡಿಗಳನ್ನು 15 ದಿವಸಗಳ ಒಳಗಾಗಿ ಎಲ್ಲರೂ ಮುಚ್ಚಬೇಕು, ಎಲ್ಲ ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಅದರಂತೆ ನಾನೇನು ಮಾಡಿದ್ದೀನಿ, ಪ್ರತಿ ವಾರ್ಡ್ಗೂ ಕೂಡ ಒಬ್ಬ ಇಂಜಿನಿಯರ್ ಮಾಡಿ ಅವರು ಮತ್ತು ಅವ್ರ ಮೇಲೆ AWC ಮತ್ತು ಎಕ್ಸಿಕ್ಯೂಟಿವ್ ಸೂಪರ್ವೈಸ್ ಮಾಡ್ತಾರೆ. ಪ್ರತಿಯೊಬ್ಬ ಇಂಜಿನಿಯರ್ ಕೂಡ ವಾರ್ಡ್ಗಳಲ್ಲಿ ಕಳೆದ ಐದಾರು ದಿನಗಳಿಂದ ರಸ್ತೆಗಳನ್ನು ಸಂಚಾರ ಮಾಡಿ ಎಲ್ಲಿ ರಸ್ತೆ ಗುಂಡಿಗಳಿದೆ ಮುಚ್ಚುವಂಥ ಕೆಲಸ ತ್ವರಿತ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಕಳೆದ ನಾಲ್ಕೈದು ದಿನಗಳಿಂದ ನಮ್ಮಲ್ಲಿ ಸಾಧಾರಣ 830ರಷ್ಟು ರಸ್ತೆ ಗುಂಡಿಗಳು ಪತ್ತೆ ಮಾಡಿದ್ವಿ. 467 ರಸ್ತೆಗಳನ್ನು ಇಲ್ಲಿವರೆಗೆ ಮುಚ್ಚಿದ್ದೀವಿ. ಈಗ 336 ರಸ್ತೆಗಳನ್ನು ಮುಚ್ಚೋದು ಬಾಕಿ ಇದೆ. ನೆಕ್ಸ್ಟ್ 3-4 ದಿನಗಳಲ್ಲಿ ಅದನ್ನು ಕೂಡ ಮುಚ್ಚುತ್ತೀವಿ. ಜೊತೆಗೆ ನಮ್ಮಲ್ಲಿ ಮಾದೇಪುರ ಔಟರ್ ವಲಯ ಆದ ಕಾರಣ 110 ಹಳ್ಳಿಗಳಲ್ಲಿ 42 ಹಳ್ಳಿಗಳು ನಮ್ಮ ವ್ಯಾಪ್ತಿಗೆ ಸೇರಿಕೊಂಡಿದೆ. ಆ 42 ಹಳ್ಳಿಗಳ ಪೈಕಿ ಸಾಧಾರಣವಾಗಿ 750 ಕಿಲೋಮೀಟರ್ ಅಷ್ಟು ರಸ್ತೆಗಳಿದೆ. ಅದರಲ್ಲಿ ಕೂಡ ಸುಮಾರು 600 ಕಿಲೋಮೀಟರ್, 598 ಕಿಲೋಮೀಟರ್ ಅಭಿವೃದ್ಧಿ ಮಾಡಿದ್ದೀವಿ. 150 ಕಿಲೋಮೀಟರ್ ಅಭಿವೃದ್ಧಿ ಬಾಕಿ ಇದೆ.
ಒಟ್ಟಾರೆ ಹೇಳ್ಬೇಕಂದ್ರೆ ನಮಗೆ ರಸ್ತೆ ಗುಂಡಿ ಆ್ಯಪಲ್ಲಿ ಬರುವಂಥ ದೂರುಗಳ ಜೊತೆಗೆ ನಮ್ಮ ಸಹಾಯ ಇತ್ಯಾದಿ ದೂರುಗಳನ್ನು ಕೂಡ ಪರಿಗಣನೆಗೆ ತಗೊಂಡಿದ್ದೀವಿ. ಸಾರ್ವಜನಿಕರು ನಮ್ಮ ಕಚೇರಿಗೆ ಬಂದು ಕೊಟ್ಟಂಥ ದೂರುಗಳನ್ನು ಪರಿಗಣನೆಗೆ ತಗೊಂಡಿದ್ದೀವಿ. ನಾನೇ ವೈಯಕ್ತಿಕವಾಗಿ ಸುಮಾರು ರಸ್ತೆಗಳನ್ನು ಪರಿಶೀಲನೆ ಮಾಡಿದ್ದೀನಿ. ನಮ್ಮ ಹಿರಿಯ ಅಧಿಕಾರಿಗಳು ರಸ್ತೆ ಸಿಪಿಟಿ ಇದ್ದಾರೆ, ಮತ್ತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಮುಖ ರಸ್ತೆಗಳು ಇದ್ದಾರೆ, ಉದಯ್ ಅವರಿದ್ದಾರೆ. ಎಲ್ಲರೂ ಹಿರಿಯ ಅಧಿಕಾರಿಗಳು ರಸ್ತೆ ರಸ್ತೆಗೆ ಸಂಚಾರ ಮಾಡಿದ್ವಿ. ನಾನು ಗಮನಿಸೋದು ಏನಪ್ಪಾ ಅಂದ್ರೆ, ಒಂದು ರಸ್ತೆ ಹಾಕುವಾಗ ಆ ರಸ್ತೆ ಎಲ್ಲ ರಸ್ತೆಗಳು ಮುಚ್ಚುವ ಕೆಲಸ ಮಾಡ್ತಾ ಇದೀವಿ. ನಾನು ವೈಯಕ್ತಿಕವಾಗಿ ಗಮನಿಸಿದ್ರೆ ಏನಪ್ಪ ಅಂದ್ರೆ, ಒಂದು 6-7 ಗುಂಡಿಗಳು ಮುಚ್ಚಿದ್ರೆ ಒಂದು 2 ನಮಗೆ ದೂರುಗಳು ಬಂದಿದೆ. ಅದಲ್ಲದೆ ಉಳಿದದ್ದು ಅಧಿಕಾರಿಗಳೇ ದುಡ್ಡು ಮಾಡಿ ಮುಚ್ಚುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಮಾನ್ಯ ಉಪಮುಖ್ಯಮಂತ್ರಿ ಸೂಚನೆಯಂತೆ ಕೆಲವೇ 4-5 ದಿನಗಳಲ್ಲಿ ಎಲ್ಲ ರಸ್ತೆಗಳು ಮುಚ್ಚುವಂತ ಕೆಲಸ ಖಂಡಿತವಾಗಿ ಮಾಡ್ತೀವಿ. ಸಾರ್ವಜನಿಕರ ನಿರೀಕ್ಷೆಯಂತೆ ನಾನು ಕೆಲಸ ಮಾಡ್ತೀನಿ ಅಂತ ನಾನು ಮಾಧ್ಯಮ ಮುಂದೆ ಹೇಳಲಿಕ್ಕೆ ಇಚ್ಛೆ.
Okay sir, thank.